ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರೇ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ನನಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಇಷ್ಟ ಆದರೆ ನಾನು ಲೈಕ್ ಮಾಡಿ, ಓಕೆನಾ? ಇವತ್ತು ನಾನು ನಿಮಗೆ ನಿಮಗೆ ನೈಟ್ ನೈಟ್ ರೂಟೀನ್ ತೋರಿಸ್ತಾ ಇದ್ದೀನಿ. ರಾತ್ರಿ ಮನೆಗಿಂತ ಮುಂಚೆ ನಾನು ಏನೇನು ಕೆಲಸ ಮಾಡಿ ಮನ್ಕೊತೀನಿ. ಗೃಹಿಣಿಯರಾದರೆ ಇದೆ ಅಲ್ವಾ, ಮನೆ ಕೆಲಸ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಬೇಕು, ಬೆಳಗ್ಗೆಗೆ ಟಿಫನ್ಗೆ ಏನಂತ ರೆಡಿ ಮಾಡಬೇಕು, ಎಲ್ಲ ನೆನ ಜ್ಞಾಪನಿಸ್ಕೊಂಡು ಎಲ್ಲ ಅದನ್ನು ಫಸ್ಟ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಲಂಚ್ ಬಾಕ್ಸ್ ಎಲ್ಲ ಅದು ಮಕ್ಕಳಿದ್ರೆ ತೊಳೆದು ಇಟ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆಗೆ ನನಗೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಅವಾಗಿಗೆ ಅವಾಗ ವಾಶ್ ಮಾಡ್ಕೊಂಡ್ರೆ ಫುಲ್ಲು ಹಸಿ ಇರುತ್ತೆ, ಸ್ನ್ಯಾಕ್ಸ್ ಎಲ್ಲ ಹಾಕಬೇಕಲ್ವಾ, ಅದಕ್ಕೆ ಫುಲ್ಲು ಡ್ರೈ ಆಗುತ್ತೆ. ಅದಕ್ಕೆ ರಾತ್ರಿ ನಾನು ಕ್ಲೀನಾಗಿ ಎಲ್ಲದನ್ನು ವಾಶ್ ಮಾಡಿ ಫುಲ್ಲು ಏನೇನು ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸ್ನ್ಯಾಕ್ಸಿಗೆ ಏನು ಹಾಕಬೇಕು, ಬೆಳಗ್ಗೆ ಟಿಫನಿಗೆ ಏನು, ಮತ್ತು ಬೆಳಗ್ಗೆ ಸಾಂಬಾರಿಗೆ ಏನು ಮಾಡಬೇಕು, ಎಲ್ಲರೂ ರೆಡಿ ಮಾಡಿ ಇಟ್ಕೊಬಿಟ್ರೆ ನನಗೆ ಬೇಗ ಬೇಗ ಪಟ ಪಟ ಮಾಡ್ಕೊಬಿಡ್ಬೋದು ಬೆಳಗ್ಗೆ. ಅದಕ್ಕೆ ನನ್ನ ಪಾತ್ರೆ ಎಲ್ಲ ತುಂಬ ಇತ್ತು, ತೊಳೆಯೋಕ್ಕಾಗಿಲ್ಲ, ಜ್ಯೂಸೆಲ್ಲ ಮಾಡಿದ್ದೆ, ಅದಕ್ಕೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಇವಾಗ ಹಸಿ ಕಸ ಒಣ ಕಸ ಅಂತ ಎರಡು ಡ್ರೈ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಯಾಕೆಂದರೆ ನಾನು ನಿಮ್ಮ ಹತ್ರ ದಯವಿಟ್ಟು ಕೇಳ್ಕೊತಿದ್ದೀನಿ, ಹಸಿ ಕಸ ಮತ್ತು ಒಣ ಕಸ ಎರಡು ಬೇರೆ ಬೇರೆ ಮಾಡ್ಕೊಳ್ಳಿ. ಯಾಕೆಂದರೆ ಪಾಪ ಅವರು ಎರಡು ಮಿಕ್ಸ್ ಮಾಡಿದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಿಮಗೆ. ನಮಗೆ ಏನು ಅನ್ಸೋದಿಲ್ಲ, ಏನೋ ಹಾಕ್ಬಿಡ್ತೀವಿ ಡಸ್ಟ್ಬಿನ್ ಹಾಕ್ಬಿಟ್ರೆ ಕಸಕ್ಕೆ ಹಾಕ್ತೀವಿ. ಅವ್ರ ಪಾಪ ಒಣ ಕಸ ಹಸಿ ಕಸ ಎರಡು ಬೇರೆ ಬೇರೆ ಮಾಡ್ತಾರಲ್ಲ, ಕೈಯಲ್ಲೆಲ್ಲ ತೆಗ್ದು ಹಾಕಬೇಕು. ಅದೆಲ್ಲ ಏನು ಬಂದಿದೆ ಹೌದು ನಮ್ಮದೆಲ್ಲ ತೆಗ್ದು ಹಾಕೋದು. ಅದಕ್ಕೆ ನಾವೇ ಕ್ಲೀನಾಗಿ ಡ್ರೈ ಕಸ ಮತ್ತು ಇದು ಹಸಿ ಕಸನ ಎರಡು ಸಪ್ರೇಟ್ ಸಪ್ರೇಟ್ ಮಾಡಿ ನಾವು ಡಸ್ಟ್ಬಿನಿಗೆ ಹಾಕಿದ್ರೆ ನಮಗೂ ಒಳ್ಳೆಯದು, ಕ್ಲೀನಾಗೂ ಇರುತ್ತೆ ಅಲ್ವ. ನಮ್ಮನ್ನು ನಮಗೂ ಕ್ಲೀನಾಗಿರುತ್ತೆ, ಬೇರೆಯವ್ರಿಗೂ ಪಾಪ ತಗೊಳಕ್ಕೂ ಈಸಿ ಆಗುತ್ತೆ ಅಲ್ವಾ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಹಸಿ ಕಸ ಡ್ರೈ ಕಸನೇ ಬೇರೆ ಬೇರೆ ಇಟ್ಟಿರ್ತೀನಿ. ಹಸಿ ಕಸಕ್ಕೆ ನಾನು ಒಂದು ಕವರ್ ಹಾಕ್ಕೊಂಡಿರ್ತೀನಿ, ಯಾಕೆಂದರೆ ಡಸ್ಟ್ಬಿನು ಗಲೀಜಾಗಬಾರ್ದಲ್ಲ. ನಮ್ಮ ಡಸ್ಟ್ಬಿನ್ನೇ ಫುಲ್ಲು ಜಿಡ್ ಜಿಡ್ಡಾಗುತ್ತೆ, ಆಮೇಲೆ ತೊಳೆಯೋಕ್ಕಾಗೋದಿಲ್ಲ, ಒಂಥರ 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 ಬೇಜಾರಾಗ್ಬಿಡುತ್ತೆ ನಮಗೆ ಡಸ್ಟ್ಬಿನ್ ತೊಳೆಯೋಕ್ಕೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಕವರಲ್ಲಿ ಹಾಕ್ಬಿಟ್ಟು ಡಸ್ಟ್ಬಿನಿಗೆ ಇಟ್ಟಿರ್ತೀನಿ. ಆ ಕವರ್ನ ಸಮೇತ ಹೋಗ್ಬಿಟ್ಟು ಕೆಳಗಡೆ ನಮ್ಮದು ಫ್ಲ್ಯಾಟ್ ಅಲ್ವಾ, ಕೆಳಗಡೆ ಡ್ರಮ್ ಇಟ್ಟಿರ್ತಾರೆ ಹಸಿ ಕಸದ್ದು, ಅದಕ್ಕೆ ಹಾಕ್ಬಿಟ್ಟು ನಾನು ಕವರ್ನ ಸಪ್ರೇಟಾಗಿ ಮತ್ತೆ ಒಣ ಕಸಕ್ಕೆ ಹಾಕ್ತೀನಿ. ಈ ಥರ ಈ ಥರ ನೀವು ಮಾಡಿ, ಓಕೆನಾ. ಸ್ವಚ್ಛತೆ ನಾವೇ ಕಾಪಾಡ್ಕೋಬೇಕು. ಎಲ್ಲಿ ಬೇಕಲ್ಲಿ ಕಸ ಎಲ್ಲ ಎಸೆಯೋದು, ಅಯ್ಯೋ ಎಷ್ಟು ಕ್ಲೀನಾಗಿರುತ್ತೆ ಹೊರಗಡೆ ಎಲ್ಲ, ಆದರೂ ಅಲ್ಲಿ ಬೇಕು ಎಲ್ಲಿ ಬೇಕಲ್ಲಿ ಕಸ ಇಟ್ಬಿಟ್ಟು ಇಟ್ಬಿಟ್ಟು ಹೋಗ್ತಾರೆ. ನಾಯಿ ಎಲ್ಲ ಬಂದು ಹಸು ಎಲ್ಲ ಬಂದು ತಿಂದು ಕವರೆಲ್ಲ ತಿನ್ಕೋತಾವೆ, ಪಾಪ ಹೊಟ್ಟೆ ಹಸ್ತಿರುತ್ತಲ್ವ, ಇನ್ನೇನು ಮಾಡ್ತಾವಲ್ವ, ತಿನ್ ತಿನ್ನಲೇಬೇಕು ಅಂದ್ಬಿಟ್ಟು ಹಸುಗಳು ಅದ್ರೊಳಗೆ ಕವರ್ ಇಡ್ತಾರೆ, ಅದೆಲ್ಲ ತಿನ್ ಸಮೇತ ತಿನ್ಕೊಬಿಟ್ಟಿರ್ತಾವೆ ಹೊಟ್ಟೆಗೆ. ಇನ್ನೇನು ಜೆ ಡೈಜೆಷನ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನೋಡಿ ಈ ಥರ ನೀವು ಮಾಡಿ, ಓಕೆನಾ. ಇವಾಗ ನಾನು ನಿಮಗೆ ಇದು ನಾನು ಬೋಂಡ ಮಾಡಿದ್ದೆ. ಬೋಂಡ ಮಾಡಿಬಿಟ್ಟು ಎಣ್ಣೆದು ಬಾಣಲಿ ಇತ್ತು, ನೀವು ಅದು ಆ ಬಾಣಲಿನ ಹಂಗೆ ತೊಳೆದ್ರೆ ಸಿಂಕೆಲ್ಲ ಜಿಡ್ಡಾಗುತ್ತೆ, ಆಮೇಲೆ ನಮ್ಮದು ಇದು ಸ್ಕ್ರಬ್ಬರ್ ಇರುತ್ತಲ್ಲ ಅದು ಜಿಡ್ಡಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತ ನ್ಯೂಸ್ ಪೇಪರ್ ತೊಗೊಳ್ಳಿ. ನ್ಯೂಸ್ ಪೇಪರ್ ತೊಗೊಂಡು ನೀವು ಫಸ್ಟ್ ಎಣ್ಣೆನೆಲ್ಲ ನ್ಯೂಸ್ ಪೇಪರಲ್ಲಿ ಒಡ್ಸ್ಕೊಳ್ಳಿ. ಯಾಕೆಂದರೆ ನಮ್ಮ ಸಿಂಕ್ಗೂ ಡಿ ಇದು ಸಿಂಕು ಕೆಳಗಡೆ ಪೈಪ್ ಇರುತ್ತೆ, ಅದು ಜಿಡ್ಡು ಕಟ್ಕೊಂಡು ಆಮೇಲೆ ನೀರೆಲ್ಲ ಹೋಗ್ದಂಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನ್ಯೂಸ್ ಪೇಪರೆಲ್ಲ ಸ್ವಲ್ಪ ಒಡ್ಸ್ಕೊಳ್ಳಿ ನೀವು ಯಾವ ಥರನಾದರೂ ಅಷ್ಟೇ.
ದೊಡ್ಡ ದೊಡ್ಡ ಬಾಣಲಿ ಆದ್ರೂ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ನ್ಯೂಸ್ ಪೇಪರ್ ತಗೊಂಡು ಎಲ್ಲ ಒರೆಸ್ಬಿಟ್ಟು ಡಸ್ಟ್ಬಿನಿಗೆ ಹಾಕಿ ಆಮೇಲೆ ಸೋಪಲ್ಲಿ ತೊಳ್ಕೊಳ್ಳಿ. ಸೋಪು ಸ್ಕ್ರಬ್ಬರು ಎಣ್ಣೆ ಎಣ್ಣೆ ಜಿಡ್ಡು ಜಿಡ್ಡಾಗಲ್ಲ, ನಮ್ಮದು ಸಿಂಕ್ ಪೈಪೂ ಆಗಲ್ಲ, ಸಿಂಕು ಹಾಳಾಗೋಗಲ್ಲ. ಅದಕ್ಕೆ ನಾನು ಈ ಥರ ಮಾಡ್ಕೊತೀನಿ ನೋಡಿ, ಆಯಿತಾ? ಆ ಥರ ಮಾಡಿಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಈಸಿ ಆಗುತ್ತೆ. ನೆಕ್ಸ್ಟ್ ನಾನೆಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದೆ ಫುಲ್ಲು. ಗ್ಯಾಸೆಲ್ಲ ಎಷ್ಟು ಎಷ್ಟು ದಿವಸ ದಿನ ಒರೆಸ್ತಾ ಇರ್ತೀನಿ. ಗಂಜಿ ಸೋರಿರುತ್ತೆ, ಇಲ್ಲಾಂದರೆ ಬೇಳೆದು ಸೋರಿರುತ್ತೆ, ಇಲ್ಲಾಂದರೆ ಹಾಲು ಉಕ್ಕಿರುತ್ತೆ. ಅಪ್ಪ ನನಗಂತೂ ಒರೆಸಿ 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 ಯಾರಪ್ಪ ಕಂಡಿಡಿದ್ಬಿಟ್ರು ಕೆಲಸ ಮಾಡೋದು ಅಂತ ಅನ್ಕೊಬಿಟ್ಟಿದ್ದೀನಿ ನನಗಂತೂ. ಯಪ್ಪ ದಿನ ಅಡುಗೆ ಮನೇಲಿ ಅಡುಗೆ ಮಾಡು, ಅದೇ ತೊಳಿ, ಅದೇ ಕಸ ಗುಡಿಸು, ಅದೇ ಮನೆ ಒರೆಸು. ಯಪ್ಪ ದಿನ ಕೆಲಸ ಮಾಡೋಕೆ ಬೇಜಾರು. ಒಂದೊಂದ್ಸಲಿ ಬೇಜಾರಾಗ್ಬಿಟ್ರೆ ಒರ್ಸೋಕ್ಕೆ ಹೋಗೋದಿಲ್ಲ ನಾನಂತೂ. ಹಂಗೆ ಇರಲಿ ಬಿಡು, ರಾತ್ರಿ ಒರೆಸ್ಕೊಂಡ್ರೆ ಆಗುತ್ತೆ ಅಂತ ಹಂಗೆ ಬಿಟ್ಬಿಟ್ಟಿರ್ತೀನಿ. ಅದಕ್ಕೆ ಇವಾಗೆಲ್ಲ ಕ್ಲೀನಾಗಿ ಫಸ್ಟ್ ಎಲ್ಲ ಒರೆಸ್ಕೊಬಿಡೋಣ ಅಂದ್ಬಿಟ್ಟು ಕ್ಲೀನಾಗಿ ಎಲ್ಲ ಒರೆಸ್ಕೊತಾ ಇರ್ತೀನಿ ಅವಾಗವಾಗ. ಒಂದು ಚೂರು ಚೂರು ಮತ್ತೆ ಎಣ್ಣೆ ಒಗ್ಗರಣೆ ಹಾಕಿರ್ತೀನಲ್ಲ, ಒಂದ್ಸಲಿ ಒಗ್ಗರಣೆ ಹಾಕ್ಬೇಕಾದ್ರೆ ಚಿಮ್ನಿ ಆನ್ ಮಾಡ್ಕೊಂಡಿರ್ತೀನಿ. ಆದ್ರೂ ಒಂದ್ಸಲಿ ಟಪ್ ಅಂತ ಮಸಾಲೆದು ಹಾಕ್ಬೇಕಾದ್ರೆ ಟಪ್ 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 ಅಂತ ಅಂತಾರೆ, ಅವಾಗ ಆರಿರುತ್ತೆ ಎಲ್ಲ ಇದ್ರ ಮೇಲೆ, ಟೈಲ್ಸ್ ಮೇಲೆ. ಅದಕ್ಕೆ ನಾನು ಕ್ಲೀನಾಗಿ ಎಲ್ಲದನ್ನು ಒರೆಸ್ಕೊತಾ ಇದ್ದೀನಿ ನೋಡಿ. ಎಲ್ಲ ಆದ್ರೂ ಹಾಲೆಲ್ಲ ಒಂಚೂರು ಚೂರು ಉಕ್ಕಿರುತ್ತಲ್ವಾ, ಅದಕ್ಕೇ ಸ್ಕ್ರಬ್ಬರಲ್ಲಿ ಜಾಸ್ತಿ ನೀವು ಸಿಲ್ವರಲ್ಲಿ ಉಜ್ಜೋಕ್ಕೆ ಹೋಗಬೇಡಿ, ಯಾವುದೇ ಆದರೂ ಅಷ್ಟೇ. ಸ್ಕ್ರಬ್ ಮಾಮೂಲಿ ಸಾಫ್ಟಾಗಿರುತ್ತೆ, ಅದರಲ್ಲಿ ಉಜ್ಕೊಳ್ಳಿ ನೋಡಿ. ಕ್ಲೀನಾಗಿ ಫೈನಲಿ ನಾನು ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಒರೆಸ್ಕೊಂಡೆ ನೋಡಿ. ಇವಾಗ ನಾನೆಲ್ಲ ಆಯಿತು, ಫುಲ್ಲು ಕ್ಲೀನ್ ಮಾಡಿಕೊಂಡೆ. ನೈಟಿಗೆ ನಾನು ಏನೇನು ಮಾಡ್ಬೇಕು ನಾಳೆಗೆ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡೆಲ್ಲ ನೆನಾಕಂತ ಇರ್ತೀನಿ ಇವಾಗ. ಅದಕ್ಕೆ ಹೆಸ್ರು ಕಾಳು ನೆನೆ ಹಾಕ್ಕೊಳೋದ, ಹೆಸ್ರು ಕಾಳು ತಿನ್ನಬೇಕು ಸಲಾಡ್ ಮಾಡ್ಕೊಂಡು. ಇವಾಗ ಸ್ವಲ್ಪ ಬೇಸಿಗೆ ಅಲ್ವಾ, ಅದಕ್ಕೇ ಹೆಸ್ರು ಕಾಳು ತಂಪು ಇರುತ್ತೆ, ಮೊಳಕೆ ಕಟ್ಬಿಟ್ಟು ಸಲಾಡ್ ಮಾಡ್ಕೊಡೋಣ ನನ್ನ ಮಕ್ಕಳಿಗೆಲ್ಲ ಅಂದ್ಬಿಟ್ಟು. ನನಗೂ ಚ ನನಗೂ ಇಷ್ಟ ಸಲಾಡು. ಅದಕ್ಕೊಂದು ಸ್ವಲ್ಪ ದಾಳಿಂಬೆ, ಈರುಳ್ಳಿ, ಸೌತೆಕಾಯಿ, ಈ ಥರ ಪೆಪ್ಪರ್ ಎಲ್ಲ ಹಾಕೊಂಡು ನಿಂಬೆಹಣ್ಣೆಲ್ಲ ಹಾಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನು ಸಲಾಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಕಡಲೆಕಾಳು ಹೆಸ್ರು ಕಾಳು ಸಲಾಡಿಗೆ ಬಟಾಣಿ ಸ್ವಲ್ಪ ನಾನು ಬೆಳಗ್ಗೆ ಇದು ಪನ್ನೀರ್ ಗ್ರೇವಿ ಮಾಡಬೇಕಾಗಿತ್ತು, ಅದಕ್ಕೇ ಪನ್ನೀರಿಗೋಸ್ಕರ ಒಂಚೂರು ಬಟಾಣಿ ನೆನೆ ಹಾಕ್ಕೊಂಡೆ. ಆಮೇಲೆ ಹುರುಳಿಕಾಳು ಮೊಳಕೆ ಕಟ್ಟಿ ಬಸ್ಸಾರು, ಇಲ್ಲಾಂದರೆ ಒಂದು ರೆಸ್ ಹುಳಿ ಸಾರು, ಆ ಥರ ಮೊಳಕೆ ಕಟ್ಟಿ ಇಟ್ಬಿಟ್ಟಿರ್ತೀನಿ ಎರಡು ದಿವಸ. ಯಾವಾಗಾರು ಒಂದು ದಿವಸ ಬಸ್ಸಾರು ಮಾಡ್ಕೊತೀನಿ, ಒಂದು ಸ್ವಲ್ಪ ಮಿಕ್ಕಿದ್ರೆ ಅದನ್ನು ಒಂದು ಹೆಸ್ರು ಮಾಡಿ ಹುಳಿ ಸಾರು ಮಾಡ್ಕೊತೀನಿ. ಅದಕ್ಕೆ ನಾನು ಈ ಥರ ನೆನೆ ಹಾಕೊಂಡು ಇಟ್ಕೊಂಡ್ರೆ ಒಂದೆರಡು ಸಾರಿಗೆ ಜ್ಞಾಪನ ಬಂದಾಗ ನೆನೆ ಹಾಕೊಬಿಡ್ಬೇಕು. ಅದಕ್ಕೆ ನಾನು ಫುಲ್ಲು ನೆನೆ ಹಾಕೊಂಡು ಎಲ್ಲ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಬಿಟ್ರೆ ಬೆಳಗ್ಗೆ ನಮಗೆ ಟೆನ್ಷನೇ ಇರೋದಿಲ್ಲ. ನಾನು ಅದಕ್ಕೇ ಇನ್ನೇನು ಪನ್ನೀರ್ ಗ್ರೇವಿ ಮಾಡ್ತೀನಿ, ಇನ್ನು ಸಾಂಬಾರು ಮೊಳಕೆ ಬಂದರೆ ನಾಳೆಗೆ ಒಂಚೂರು ಬೇಳೆ ಸಾರು ಏನಾರು ಮಾಡ್ಕೊಂಡಿರ್ತೀನಿ, ಆಮೇಲೆ ಮೊಳಕೆ ಬರುತ್ತಲ್ಲ, ಆಮೇಲೆ ಬಸ್ಸಾರು ಹುಳಿ ಸಾರು ಈ ಥರ ಎಲ್ಲ ಮಾಡ್ಕೊಬೋದು. ಆಮೇಲೆ ಸಲಾಡ್ ಮಾಡ್ಕೊಳೋಣ ಈ ಥರ ಅನ್ಕೊಬಿಟ್ರೆ ಅವತ್ತಿನ ದಿವಸ ದಿನ ಎಲ್ಲ ಅವತ್ತು ಮಾಡ್ಕೊಂಬಿಟ್ಟು ತಿಂದ್ಬಿಡೋದು ಆರಾಮಾಗಿ. ನೋಡಿ ಈ ಕಡೆ ನೀರು ಮಳ್ತಾ ಇತ್ತು, ಎರಡು ಇಟ್ಟಿದ್ದೆ. ಒಂದು ಸ್ವಲ್ಪ ಬಿಸಿನೀರು ಕುಡಿಯೋಣ. ನಾನು ಯಾವಾಗಲೂ ಮನ್ಕೋಬೇಕಾದ್ರೆ ಒಂದು ಲೋಟ ಬಿಸಿನೀರು ಕುಡಿತೀನಿ, ಬೆಳಗ್ಗೆ ಹೊತ್ತು ಒಂದು ಲೋಟ ಬಿಸಿನೀರು ಕುಡಿತೀನಿ. ಆರೋಗ್ಯಕ್ಕೂ ಒಳ್ಳೆಯದು, ನಮಗೆ ಹೆಲ್ತಿಗೂ ಒಳ್ಳೆಯದು, ಡೈಜೆಷನ್ ಆಗುತ್ತೆ. ಆಮೇಲೆ ಏನಾದರೂ ಎದೆ ಉರಿ ಆಗಲಿ ಪ್ರಾಬ್ಲಮ್ ಎಲ್ಲ ಇದ್ದರೆ ಎಲ್ಲಾದರೂ ಸರಿಯಾಗುತ್ತೆ ಅಂತ ನಾನು ಯಾವಾಗಲೂ ಬೆಳಗ್ಗೆ ರಾತ್ರಿ ಅಂತೂ ಕಂಪಲ್ಸರಿ ಕುಡ್ದೇ ಕುಡಿತೀನಿ. ಆಮೇಲೆ ಬಿಸಿನೀರು ಸ್ವಲ್ಪ ಸಿಂಕಿಗೆ ಹಾಕ್ತೆ. ಯಾಕೆ ಗೊತ್ತಾ ಸಿಂಕಿಗೆ ಹಾಕಬೇಕು? ನಾವು ಪ್ರಾ ಪಾತ್ರೆಲ್ಲ ಎಷ್ಟು ಪಾತ್ರೆ ಇರುತ್ತೆ, ಪಾತ್ರೆಲ್ಲ ಎಷ್ಟೊಂದು ನಾವು ಎಷ್ಟು ಸಾಂಬಾರ್ದಾಗಲಿ ಎಣ್ಣೆದಾಗಲಿ ಎಲ್ಲ ಪ್ರತಿಯೊಂದು ತೊಳೆದಿರ್ತೀವಿ. ಎಷ್ಟು ಗಲೀಜು ವಾಸನೆ ಎಲ್ಲ ಇರುತ್ತಲ್ವ, ಅದೆಲ್ಲ ನೀರು ಹಾಕಿದ ತಕ್ಷಣ ಎಲ್ಲ ವಾಸನೆನೂ ಹೋಗ್ಬಿಡುತ್ತೆ.
ಸಾರಿ, ಬೆಳಗ್ಗೆ ಬೆಳಗ್ಗೆ ಬಂದಿದ ತಕ್ಷಣ ಅಡುಗೆ ಮನೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಮುಖ ನೋಡ್ಬಿಟ್ಟು ಬಂದು ಅಡುಗೆ ಮನೆಗೆ ಬರೋದು ನಾವು ಯಾವಾಗಲೂ. ಒಂಥರ ಒಂಥರ ಪಾಸಿಟಿವ್ ಇರುತ್ತೆ. ಅಯ್ಯೋ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಲ್ಲಪ್ಪ, ಎಷ್ಟು ಚೆನ್ನಾಗಿದೆ, ಇವಾಗ ಟಕ ಟಕ ಎಲ್ಲ ಕೆಲಸ ಮಾಡ್ಬಿಡೋದು, ಟಿಫನ್ ಎಲ್ಲ ಮಾಡ್ಬಿಡೋದು ಅಂತ ಮಾಡ್ಬಿಡ್ಬೋದು. ಪಾತ್ರೆ ಎಲ್ಲ ಗುಡ್ಡೆ ಹಾಕಿದರೆ ಅಪ್ಪ ಇವತ್ತು ದಿವಸ ಅಡುಗೆ ಮಾಡಿ ತಿಂಡಿ ಮಾಡಿ ಪಾತ್ರೆ ಎಲ್ಲ ಯಾರಪ್ಪ ತೊಳೆಯೋದು ಅಂತ ಅನಿಸ್ಬಿಡುತ್ತೆ. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Good night, sweet dreams, bye.